ಮಂತ್ರಾಲಯದಲ್ಲಿ 250 ರೂಪಾಯಿ ಕೂಡ ರೂಮ್ ಸಿಗುತ್ತೆ. ಅದನ್ನು ನೀವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಬರ್ಬೋದು. ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೋಡೋ ಮೊದಲು ನೀವು ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ಮಂತ್ರಾಲಯದ ಮಠದವರ ವತಿಯಿಂದನೇ ಇರೋ ರೂಮ್ಗಳ ಬುಕ್ಕಿಂಗ್ ಮಾಡಬೇಕಂತಿದ್ರೆ ನಾವಿಲ್ಲಿ ಅವರ ವೆಬ್ಸೈಟ್ನ ಕೊಟ್ಟಿದ್ದೇವೆ, ಇದ್ರಲ್ಲಿ ಹೋಗಿ ಮಾಡ್ಬೋದು ನೀವು. SRS ಮಠ ಇದೆ ನೋಡಿ, ಇದೇ ವೆಬ್ಸೈಟು. ಈ ವೆಬ್ಸೈಟ್ನ ಓಪನ್ ಮಾಡಿದಾಗ ನಿಮಗೆ ಈ ಪೇಜ್ ಬರುತ್ತೆ. ಇಲ್ಲಿ ರೂಮ್ ಬುಕ್ಕಿಂಗ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ಪ್ರೊಸೀಡ್ ಅಂತ ಬರುತ್ತೆ. ನೆಕ್ಸ್ಟ್ ನಿಮಗೆ ಈ ಪೇಜಲ್ಲಿ ದಿನಾಂಕವನ್ನು ಆಯ್ಕೆ ಮಾಡಬೇಕು. ನೀವು ಯಾವ ದಿನ ಹೋಗ್ತೀರೋ ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು. ದಿನಾಂಕವನ್ನು ಆಯ್ಕೆ ಮಾಡಿದ ನಂತರ ಚೆಕ್ ಇನ್ ಮತ್ತು ಚೆಕ್ಔಟ್ ಟೈಮ್ನ ಕೇಳಲಾಗತ್ತೆ. ಅದಾದಮೇಲೆ ಇಲ್ಲಿ ನೋಡ್ಬೋದು ನೀವು, ರೂಮ್ ಬುಕ್ಕಿಂಗ್ಗೆ ಸಿಗ್ತಾ ಇದೆ. 250 ರೂಪಾಯಿಂದೆಲ್ಲ ರೂಮ್ ಬುಕ್ಕಿಂಗ್ಗೆ ಸಿಗುತ್ತೆ. 250, 300 ಹೀಗೆ ಸಿಗುತ್ತೆ ನಿಮಗೆ ರೂಮ್ ಬುಕ್ಕಿಂಗ್ಗೆ. ಇಲ್ಲಿ ನೋಡ್ಬೋದು. ಇನ್ನು ನೀವು ಬುಕ್ now ಅಂತ ಕ್ಲಿಕ್ ಮಾಡಿದಾಗ ಫೋನ್ ನಂಬರ್ ಹಾಕ್ಲಿಕ್ಕೆ ಹೇಳುತ್ತೆ. ಫೋನ್ ನಂಬರ್ ಹಾಕಿದ ಮೇಲೆ OTP ಬರುತ್ತೆ. ಆಮೇಲೆ ನಿಮಗೆ ಅಡ್ರೆಸ್ನ ಹಾಕ್ಲಿಕ್ಕೆ ಬರುತ್ತೆ. ಅದಾದಮೇಲೆ ಪೇಮೆಂಟ್ ಪೇಜಿಗೆ ಹೋಗುತ್ತೆ. ಪೇಮೆಂಟ್ ಮಾಡೋ ಮೂಲಕ ನೀವು ರೂಮ್ ಬುಕ್ಕಿಂಗ್ನ ಮಾಡ್ಬೋದು. ಈ ರೀತಿಯಲ್ಲಿ ನೀವು ರೂಮ್ ಬುಕ್ಕಿಂಗ್ನ ಈ ವೆಬ್ಸೈಟಲ್ಲಿ ಮಾಡ್ಬೋದು. ನೀವು ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಮಾಡ್ತಿದ್ರೆ ಮೊದಲೇ ಬುಕ್ ಮಾಡ್ಕೊಂಡು ಹೋಗಿ. ಇನ್ನು ಮಂತ್ರಾಲಯಕ್ಕೆ ಹೋಗ್ಲಿಕ್ಕಿರೋ ರೈಲುಗಳ ಬಗ್ಗೆ ಮಾಹಿತಿ ಬೇಕಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಊರು ಯಾವುದಂತ ತಿಳಿಸಿ. ನಾವು ನಿಮಗೆ ರೈಲು ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇವೆ. ರೈಲುಗಳ ಬಗ್ಗೆ ನಾವು ಮುಂದೆ ಯಾವತ್ತಾದ್ರೂ ವಿಡಿಯೋ ಕೂಡ ಮಾಡ್ತೇವೆ. ನೀವು ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ.